ಇವರು ಇಬ್ಬರು ಹೆಂಡತಿ ಇರ್ತಾರೆ. ಇವ್ರಿಗೆ ಇವ್ರಿಗೆ ಹೆಂಡತಿ ಹೆಸರಲ್ಲಿ ನಾಲ್ಕು ಸೈಟ್ನು ಕೊಟ್ಟಿರ್ತಾರೆ ಗ್ರಾಮ ಪಂಚಾಯತಿಯಿಂದ. ಇದಕ್ಕೂ ನಾವು ಆ, ಮಾಹಿತಿ
ಕೊಂದಲಗುರ್ಕಿಯಲ್ಲಿ ಅಂಗವಿಕಲರಿಗೆ ಹಕ್ಕೊತ್ತಾಯ ತನಿಖೆ ಬೇಡಿಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮದ ಅಂಗವಿಕಲ ಸಂತೋಷ್ ಅವರು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ತಮ್ಮ ತಾಯಿ ಆಂಜಿನಮ್ಮ ಅನ್ನೋರ ಹೆಸರಿನಲ್ಲಿ ಮನೆಯ ನಿರ್ಮಾಣಕ್ಕಾಗಿ ಪಂಚಾಯಿತಿಯಿಂದ ಮಂಜೂರು ಮಾಡಿದ ನಿವೇಶನವನ್ನ ಗ್ರಾಮದ ಪ್ರಭಾವಿ ನಾರಾಯಣ ರೆಡ್ಡಿಗೆ ಬೇರೆಯವರಿಗೆ ನೀಡಲಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ವಾಸವಾಗಿದ್ದೇನೆ. ನಾನು ಎಪ್ಪತ್ತೈದು ಪರ್ಸೆಂಟ್ ಅಂಗವಿಕಲನಾಗಿದ್ದು, ನಾನು ಗ್ರಾಮ ಪಂಚಾಯತಿಗೆ ಒಂದು ಎರಡು ಸಾವಿರದ ಹತ್ತರಲ್ಲಿ ಒಂದು ಮನವಿ ಕೊಟ್ಟೆ. ನನಗೆ ನಾನು ಅಂಗವಿಕಲ, ನನಗೆ ಇರೋಕ್ಕೆ ಮನೆ ಇಲ್ಲ, ನಿವೇಶನ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟೆ ಎರಡು ಸಾವಿರದ ಹತ್ತರಲ್ಲಿ. ಅರ್ಜಿ ಕೊಟ್ಟಾಗ ನನಗೆ ಉತ್ತರ ಏನು ಕೊಡಲಿಲ್ಲ. ಮತ್ತು ನಿನಗೆ ಕೊಡೋಕ್ಕೆ ಬರೋದಿಲ್ಲ, ಇದು ಗೌರ್ಮೆಂಟ್ ನಂಬರು, ಅದರಿಂದ ಕೊಡೋಕ್ಕೆ ಬರಲ್ಲ, ನಿಮ್ಮ ತಾಯಿ ಹೆಸ್ರಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಸರಿ, ನನಗಾದರೂ ಸರಿ, ನಮ್ಮ ತಾಯಿಗಾದರೂ ಸರಿ, ನನಗೊಂದು ಕೊಡಿ ಅಂತ ಹೇಳಿದೆ. ಸರಿ, ಅದೇ ಪ್ರಕಾರ ನಮಗೆ ನಿಗಮ ಮಂಡಳಿಯಿಂದ ಒಂದು ಮನೆ ಮಂಜೂರಾತಿ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಂಜೂರು ಮಾಡಿದ್ರು. ಮಂಜೂರು ಮಾಡಿ ನಾನು ಪಾಯ ಹಾಕಿದೆ. ಪಾಯ ಹಾಕಿ ನನಗೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹಣ ಕೊಟ್ಟರು, ಸಹಾಯಧನ ಕೊಟ್ಟರು. ಸಹಾಯಧನ ಕೊಟ್ಟದ ಮೇಲೆ ಆಯಿತು, ಸುಮ್ಮನೆ ಸೈಲೆಂಟ್, ನೀನು ಗೋಡೆಗಳು ಕಟ್ಟಬೇಕು ಹಂತದಲ್ಲಿದ್ದಾಗ ನನಗೆ ಇನ್ನೊಬ್ಬ ನಾರಾಯಣ ರೆಡ್ಡಿ ಅಲಿಯಾಸ್ ಹನುಮಂತಪ್ಪ ಎಂಬುವರು ನನಗೆ ಪ ನನಗೆ ನಿಂದಲ್ಲ ಈ ಜಾಗ, ಜಾಗ ನಂದು, ನೀನು ಖಾಲಿ ಮಾಡೋ, ಇಲ್ಲದೇ ಇದ್ದರೆ ಸಾಯಿಸಾಕ್ತೀನಿ. ನನ್ನ ಹೊಡೆದು ಬಡ್ದು ನನ್ನ ಸೈಟಿಂದ ಎತ್ತು ಆಚೆಗೆ ಹಾಕ್ಬಿಟ್ರು. ನಾನು ಸೈಟಿಂದ ಆಚೆಗೆ ಹಾಕಿದಾಗ ನಾನು ನನಗೆ ಯಾರೂ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಗ್ರಾಮ ಪಂಚಾಯತಿಗೆ ಹೋಗಿ ಸುಮಾರು ಎರಡು ಸಾವಿರದ ಹತ್ತರಿಂದ ಸುಮಾರಷ್ಟು ಅರ್ಜಿಗಳು ಕೊಟ್ಟೆ. ನನಗೆ ಸ್ವಾಮಿ, ನನಗೆ ಈ ಥರ ಈ ಥರ ಕಿರುಕುಳ ಕೊಡ್ತಾ ಇದ್ದಾರೆ, ಪಾಯ ಹಾಕಿದ್ದನ್ನು ಪಾಯ ಕಿತ್ತಾಕಿದ್ದಾರೆ, ನನಗೆ ನ್ಯಾಯ ದೊರಕಿಸ್ಕೊಡಿ, ನನ್ನ ದಾಖಲೆ ಆದರೂ ನನಗೆ ಕೊಡಿ, ನೀವು ಕಾನೂನು ಪ್ರಕಾರ ಏನು ಕೊಟ್ಟಿದ್ದೀರೋ ರಾಷ್ಟ್ರ ನಿಗಮದಿಂದ ಆ ಥರ ಮಂಜೂರಾತಿ ಪತ್ರಗಳೆಲ್ಲ ನಿಮ್ಮ ಹತ್ರ ಇದೆ, ನನಗೆ ದಾಖಲೆಗಳು ಕೊಡಿ ಅಂತ ನಾನು ಅವ್ರ ಹತ್ರ ಮನವಿ ಮಾಡಿಕೊಂಡಾಗ ನನಗೆ ಯಾವುದೇ ಸ್ಪಂದನೆ ಕೊಡಲಿಲ್ಲ.
ಮನೆ ಕಟ್ಟಲು ಮೊದಲ ಬಿಲ್ ಇಪ್ಪತ್ತೈದು ಸಾವಿರ ಮೊತ್ತದ ಮೊದಲ ಬಿಲ್ ನೀಡಿದ್ರೂ ನಂತರದ ಬಿಲ್ಗಳನ್ನು ಪಂಚಾಯತ್ ಬಿಡುಗಡೆ ಮಾಡಲಿಲ್ಲ. ತಾಯಿಯ ಹೆಸರಿನಲ್ಲಿ ಮಂಜೂರಾದ ನಿವೇಶನವನ್ನ ಬೇರೆ ವ್ಯಕ್ತಿಗೆ ಬದಲಿ ಮಾಡಿರೋದಾಗಿ ಪ್ರತ್ಯೇಕವಾಗಿ ಆರೋಪವನ್ನು ಮಾಡಿದ್ದಾರೆ. ಈ ಸಂಬಂಧವಾಗಿ ಪೊಲೀಸರಿಗೆ ನೀಡಿದ ದೂರು ಕೂಡ ಪ್ರಗತಿಯಲ್ಲಿ ಇಲ್ಲದೆ ಉಳಿದಿದೆ. ನ್ಯಾಯ ಸಿಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಪಂಚಾಯತ್ ಕಚೇರಿ ಎದುರು ಧರಣಿ ನಡೆಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದು, ಈ ಬಗ್ಗೆ ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂತೋಷ್ ತಕ್ಷಣ ನ್ಯಾಯ ನೀಡುವಂತೆ ಮನವಿ ಮಾಡಿದರು.
ಅಟ್ರಾಸಿಟಿ ಹಾಕ್ಬಿಟ್ಟು ಅನ್ನು ಅದನ್ನು ಸೈಲೆಂಟ್ ಮಾಡಿದ್ದಾರೆ. ಮತ್ತು ಇಲ್ಲಿ ಆ, ಗ್ರಾಮ ಪಂಚಾಯತಿದಿಂದ ಇಂದಿರಾ ಆವಾಸ್ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯತಿದಿಂದ ಆಂಜನಪ್ಪ ಮತ್ತು ಅವರು ಆಂಜನಮ್ಮ ಹೆಸರಲ್ಲಿ ಮನೆ ಆಗಿರೋದು ವೆರಿ ಕ್ಲಿಯರ್ ಆಗಿ ಪ್ರೂಫ್ ಇಲ್ಲಿದೆ. ಮತ್ತು ಇದು ಎಲ್ಲ ಸೈಡ್ಗಿರಿದ್ರೆ ನಿಮ್ಗೆ ಕೊಡೋಕ್ಕಾಗಿಲ್ಲ ಅಂದರೆ ಬಿಲ್ ಯಾಕೆ ಮಾಡಬೇಕಾಗಿತ್ತು? ಇಪ್ಪತ್ತೈದು ಸಾವಿರ ರೂಪಾಯಿನ ಬಿಲ್ ಮಾಡಿ ಅವ್ರ ಹೆಸರಲ್ಲಿ ಬಿಲ್ ಕೊಟ್ಬಿಟ್ಟು ಅದೇ ಸೈಟ್ನ ಬೇರೆಯವ್ರಿಗೆ ಕೊಟ್ಟು ಕೊಡೋದು ಇದು ಎಷ್ಟುವರೆಗೆ ಸರಿ?
ಅಂದ್ರೆ ಒಂದು ಕಾಸ್ಟ್ ನೋಡ್ತಾ ಇದ್ದೀರಾ, ಇಲ್ಲ ಅಂಗವಿಕಲರು ಅಂತ ನೋಡ್ತಾ ಇದ್ದೀರಾ, ಇಲ್ಲಾಂದ್ರೆ ಬಡವರು ಇವರು ಮಾ ಏನು ಮಾತಾಡಕ್ಕಾಗಲ್ಲ, ಇದ್ರ ಮೇಲೆ ಏನಾದರೂ ದಬ್ಬಾಳಿಕೆ ಮಾಡ್ಬೋದು ಅಂತ ಮಾಡ್ತಾ ಇದ್ರು, ನಮ್ಗೆ ಅರ್- ಅರ್ಥ ಆಗ್ತಾ ಇಲ್ಲ. ಎರಡು ಸಾವಿರ ಹದಿನಾರು ಕಾಯ್ದೆ, ಅಂಗವಿಕಲರ ಕಾಯ್ದೆ ಏನು ಹೇಳ್ತಾ ಇದೆ? ಈ ಗ್ರಾಮ ಪಂಚಾಯತಿಗಳಲ್ಲಿ ಇರ್ಬೋದು, ಪೊಲೀಸ್ ಸ್ಟೇಷನಲ್ಲಿ ಇರ್ಬೋದು, ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನೋಡಿದ್ರೆ ಇಷ್ಟು ದಾಖಲೆ ಎರಡು ಸಾವಿರ ಹದಿನಾಲ್ಕಲ್ಲಿ, ಎರಡು ಸಾವಿರ ಇಪ್ಪತ್ತೈದಲ್ಲಿ, ಸುಮಾರು ಇವತ್ತು ಹನ್ನೆರಡು ವರ್ಷಗಳಿಂದ ಒಬ್ಬ ಅಂಗವಿಕಲರು ನಮಗೆಲ್ಲ ಗೊತ್ತಿಲ್ಲದೆ ಇಷ್ಟು ಹಿಂಸೆಗಳನ್ನು ನೀವು ನೀಡುತ್ತಾ, ಇವತ್ತು ಗ್ರಾಮ ಪಂಚಾಯತಿ ಮುಂದೆ ನೀನು ಹೋದ್ರೆ ಏನು ಮಾಡ್ತೀಯ ಮಾಡ್ಕೋ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಅವ್ರದ್ದ? ನಮ್ಮೆಲ್ಲರದು ಹಕ್ಕಿದೆ ಗ್ರಾಮ ಪಂಚಾಯತಿಯಲ್ಲಿ. ನೀವು ಹೇಗೆ ನೀವು ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತ ಲೆಟರ್ ಕೊಡಬೇಕಾಗಿತ್ತು. ನಿಮ್ಮದೇ ಜಾಗ ಅಂತ ಹೇಗೆ ಕೊಡಬೇಕಾಗಿತ್ತು? ಸೊ ಇವತ್ತು ಗ್ರಾಮ ಪಂಚಾಯತಿ ಇರ್ಬೋದು, ಯಾವುದೇ ಇರ್ಬೋದು, ನಮ್ಮ ಸಂಘಟನೆ ಪರವಾಗಿ ಅವ್ರು ಈ ಶೀಘ್ರದಲ್ಲೇ ಏನಂದ್ರೆ ಎ ಸಿಗೀಗ ನಾವು ಲೆಟರ್ ಕೊಡ್ತಾ ಇದೀವಿ. ಎ ಸಿ ಮುಖಾಂತರ ಏನಾದರೂ ಕ್ಲಿಯರ್ ಆದರೆ ಆಗಲಿ, ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಂಘಟನೆಯಿಂದ ಗ್ರಾಮ ಪಂಚಾಯತಿನ ಈ ತಿಂಗಳಲ್ಲೇ ನಾವು ಮುತ್ತಿಗೆ ಹಾಕಲಿಕ್ಕೆ ಈ ಥರ ಎಚ್ಚರಿಕೆ.
ಈ ಸಂದರ್ಭದಲ್ಲಿ ವಿಕಲಚೇತನ ಸಂಘದ ಕಾರ್ಯದರ್ಶಿ ಉಷಾ ಕಿರಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇವರು ಇಬ್ಬರು ಹೆಂಡತಿ ಇರ್ತಾರೆ. ಇವ್ರಿಗೆ ಇವ್ರಿಗೆ ಹೆಂಡತಿ ಹೆಸರಲ್ಲಿ ನಾಲ್ಕು ಸೈಟ್ನು ಕೊಟ್ಟಿರ್ತಾರೆ ಗ್ರಾಮ ಪಂಚಾಯತಿಯಲ್ಲಿ. ಇದಕ್ಕೂ ನಾವು ಆ, ಮಾಹಿತಿ.